ನಮಸ್ಕಾರ ಕರ್ನಾಟಕ, ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡೋದನ್ನ, ಸಬ್ಸ್ಕ್ರೈಬ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ವೀಕ್ಷಕರೇ, ಇವತ್ತು ಎಲ್ಲರೂ ಕೇಳಿದಂತಹ ಒಂದು ಬಹುಮುಖ್ಯವಾದ ವಿಷಯವನ್ನ ನಾನು ಚರ್ಚೆ ಮಾಡಲಿಕ್ಕೆ ಅಂತ ಬಂದಿದ್ದೇನೆ. ಅದುವೇ ಚಂದ್ರಗ್ರಹಣ. ತುಂಬಾ ಜನ ಗುರುಜಿಯವರೇ, ಚಂದ್ರಗ್ರಹಣ ನಮ್ಮ ಮೇಲೆ, ನಮ್ಮ ರಾಶಿ ಮೇಲೆ ಯಾವ ರೀತಿ ಒಂದು ಪ್ರಭಾವವನ್ನು ಬೀರುತ್ತೆ ಹೇಳಿ ಅಂತ ತುಂಬಾ ಜನ ಕೇಳಿದ್ರು. ಆದ್ರೆ ಗುರುಜಿ ಒಬ್ರೊಬ್ರು ಒಂದೊಂದು ಹೇಳ್ತಿದ್ದಾರೆ. ನಮ್ಗೆ ಯಾವುದನ್ನ ಅವಲಂಬಿಸಬೇಕು ಅಥವಾ ಯಾವುದನ್ನ ಇಟ್ಕೋಬೇಕು ಅಥವಾ ಯಾವುದು ನಿಜ ಯಾವುದು ಸುಳ್ಳು ನಮಗೆ ಗೊತ್ತಾಗ್ತಿಲ್ಲ. ದಯಮಾಡಿ ಆ ಸಮಯದಲ್ಲಿ ಏನಾಗ್ತದೆ ಅಥವಾ ಈ ಚಂದ್ರಗ್ರಹಣ ನಮ್ಮ ರಾಶಿಯ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರುತ್ತೆ ಅಂತ ಪಾಪ ತುಂಬಾ ಜನ ಕೇಳ್ಕೊಂಡಿದ್ರು. ಅದರಲ್ಲಿ ಮೊದಲನೇದು ನಾನು ಕರ್ಕಾಟಕ ರಾಶಿಯನ್ನ ಹೇಳಬೇಕಾದ್ರೆ ನಮಗ್ ಬಂದಂತಹ ಬಹುದೊಡ್ಡ ಬೇಡಿಕೆಯಲ್ಲಿ ಮೊದಲು ಕರ್ಕಾಟಕ ರಾಶಿನೇ. ನೋಡಿ, ಈಗಿನ ಚಂದ್ರಗ್ರಹಣ ಅಂದ್ರೆ ಈ ವರ್ಷದ ಕೊನೆಯ ಚಂದ್ರಗ್ರಹಣ ಇದು. ಈ ಚಂದ್ರಗ್ರಹಣ ಸೆಪ್ಟೆಂಬರ್ 7, 2025, ಇದು ಪೂರ್ಣಿಮಾ ಶ್ರದ್ಧಾ ಭಾದ್ರಪದ ಮಾಸದಲ್ಲಿ ಬರ್ತದೆ. ಇದು ತುಂಬಾನೇ ಪವಿತ್ರವಾದಂತಹ ಪಿತೃಪಕ್ಷದ ಸಮಯ, ಆಯ್ತಾ? ಇಲ್ಲಿ ಚಂದ್ರಗ್ರಹಣ 9:57:58 ಪಾಸಿಗೆ ಇಲ್ಲಿ ಚಂದ್ರಗ್ರಹಣ ಶುರುವಾಗತ್ತೆ, ಆಯ್ತಾ? ಹಾಗೂ ಇದು ಸಮಯ ಮುಕ್ತಾಯಗೊಳ್ಳುವುದು ಸೆಪ್ಟೆಂಬರ್ 8 ಮಧ್ಯರಾತ್ರಿ 1:27ಕ್ಕೆ. ಅಂದ್ರೆ ಈಗ ನಾನೇನ್ ಹೇಳ್ದೆ, 9:58ರಿಂದ ಸೆಪ್ಟೆಂಬರ್ 7, 9:58ರಿಂದ ಸೆಪ್ಟೆಂಬರ್ 8 1:27ವರೆಗೂ ಈ ಗ್ರಹಣದ ಕಾಲ ಏನಿರುತ್ತೆ, ಈ ಗ್ರಹಣದ ಕಾಲದಲ್ಲಿ ತುಂಬಾನೇ ಸೂಕ್ಷ್ಮವಾಗಿರ್ಬೇಕು. ನೋಡಿ, ಈ ಗ್ರಹಣ ಕಾಲದಲ್ಲಿ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯಾಗಿ ಒಂದು ಪ್ರಭಾವ ಬೀರುತ್ತೆ ಅಂತ ಅಂದ್ರೆ, ಎಲ್ಲರೂ ಕೆಟ್ಟದನ್ನೇ ಹೇಳ್ತಾರೆ ಅಥವಾ ಏನೋ ಕೆಟ್ಟದಾಗತ್ತೆ ಅಂತಾನೆ ಹೇಳ್ತಾರೆ, ಆ ರೀತಿ ಅಲ್ಲ ವೀಕ್ಷಕರೇ. ಅದು ನೋಡಿ, ಈ ಗ್ರಹಣಕ್ಕೆ ರಾಹು ಕೇತುಗಳು ಒಟ್ಟಿಗೆ ಬಂದು ಅವರ ಸಂಗಮವಾಗುವುದರಿಂದ ಇದು ಗ್ರಹಗಳ ಮೇಲೆ ಒಂದು ಗೋಚಾರ ಫಲ ಬೀರುತ್ತೆ, ಅರ್ಥ ಆಯ್ತಾ? ಈ ಗೋಚಾರದ ಪ್ರಕಾರ ಏನ್ ಹೇಳುತ್ತೆ ಅಂತಂದ್ರೆ, ಕರ್ಕಾಟಕ ರಾಶಿಯವರಿಗೆ ಅಂದ್ರೆ ಸ್ವಲ್ಪ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಶಾಂತಿ ಬರುತ್ತೆ. ಯಾಕೆ ಅಂದ್ರೆ ಇಷ್ಟು ದಿನ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ಗೊಂದಲ ಇರುತ್ತೆ ಅಥವಾ ಕಿರಿಕಿರಿ ಇರುತ್ತೆ, ಏನ್ ಮಾಡ್ಬೇಕು ಅಥವಾ ಏನ್ ಮಾಡ್ತಿದ್ದೀನಿ ಅಂತಕ್ಕಂಥದ್ದು ಸ್ವಲ್ಪ ನಿಮ್ಗೇನೆ ಅರಿವಿರೋದಿಲ್ಲ. ಅಂದ್ರೆ ತುಂಬಾನೇ ನಿಮ್ಮ ಮೈಂಡ್ ಅನ್ನ ನೀವು ಡಿಸ್ಟರ್ಬ್ ಮಾಡ್ಕೊಂತಿರ್ತೀರಾ. ನೋಡಿ, ಇದು ಅಂಜನಲ್ಲಿ ಸದಾ ಅದನ್ನೇ ಹೇಳುತ್ತೆ ನಮ್ಗೆ. ನೋಡಿ, ನಿಮ್ಮ ತಲೆಯನ್ನ ನೀವು ತುಂಬಾನೇ ಡಿಸ್ಟರ್ಬ್ ಮಾಡ್ಕೊಂತಿರ್ತೀರಾ, ಯಾರಿಗೋಸ್ಕರನೂ ತುಂಬಾನೇ ಯೋಚನೆ ಮಾಡ್ತಿರ್ತೀರಾ. ಆದ್ರೆ ಈ ಒಂದು ಗ್ರಹಣದ ಕಾಲದಲ್ಲಿ ನಿಮಗೇನಾಗತ್ತೆ ಅಂತಂದ್ರೆ ನಿಮ್ಮ ಮನ ಪರಿವರ್ತನೆ ಆಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮನಸ್ಸೊಳಗೆ ಒಂದು ಆಧ್ಯಾತ್ಮಿಕ ಚಿಂತನೆ ಬಂದು ನಿಮ್ಮನ್ನ ಆ ಒಂದು ಬೇರೆಯವರ ಸಂಗತಿಯನ್ನ ತೀರ ತಲೆಗೆ ಹಾಕೊಳ್ಳೋದನ್ನ ನಿಮ್ಗೆಲ್ಲೋ ಅದನ್ನ ತಡೆಯುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮ್ಮ ನಿಮ್ಮ ಕೆರಿಯರ್ ಗ್ರೋತ್ ಅಂತ ಏನ್ ಹೇಳ್ತೀವಿ ಅಂದ್ರೆ ನಮ್ಮ ಕೆಲಸದಲ್ಲಿ ನಮಗೆ ಉನ್ನತಿ ಅಂತ ಏನ್ ಹೇಳ್ತೀವಿ ನೋಡಿ, ಈ ಇದರಲ್ಲಿ ಏನಾಗುತ್ತೆ ಅಂತಂದ್ರೆ ನೋಡಿ, ಚಂದ್ರ 8ನೇ ಮನೆಯಲ್ಲಿ ಗೋಚಾರ ಮಾಡುವುದರಿಂದ ಕರ್ಕಾಟಕ ರಾಶಿಯವರಿಗೆ ಇದು ಯಾವ ರೀತಿ ಪರಿಹಾರ ಬೀಳುತ್ತೆ ಅಂತ ಅಂದ್ರೆ, ನಿಮ್ಮ ಕಷ್ಟಗಳೇನಿದೆ, ಇವಾಗ ಮನೆ ಮೇಲೆ ಒಂದು ಲೋನೇ ಇರುತ್ತೆ ಅಥವಾ ನೀವೇಂತೋ ಒಂದು ಸಾಲ ಮಾಡಿರ್ತೀರ, ನಿಮ್ಮ ಕೆಲಸದಲ್ಲಿ ನಿಮ್ಗೆ ಏನೋ ಬಾಧೆ ಇರುತ್ತೆ, ಇದೆಲ್ಲವೂ ನಿಮ್ಗೆ ಒಂದು ಪರಿಹಾರ ಆಗುವಂತಹ ಸಮಯ. ಯಾಕಂದ್ರೆ ಪ್ರತಿ ಬಾರಿಯೂ ಗ್ರಹಗಳು ತಮ್ಮ ಸ್ಥಾನಗಳನ್ನ ಬದಲಾಯಿಸಿದಾಗ ಎಲ್ಲೋ ಒಂದು ಕಡೆ ಅದು ಎಲ್ಲಾ ರಾಶಿಯ ಮೇಲೂ ಪ್ರಭಾವ ಬೀರುತ್ತೆ ವೀಕ್ಷಕರೇ. ಬರೀ ಕರ್ಕಾಟಕ ಅಂತ ಅಲ್ಲ, ಕುಂಭ ಅಂತಲ್ಲ, ಪ್ರತಿಯೊಂದು ರಾಶಿಯ ಮೇಲೂ ಎಲ್ಲವೂ ಸಹ ಪ್ರಭಾವ ಬೀರ್ತವೆ. ಮತ್ತು ಇನ್ನೇನಾಗುತ್ತೆ ಅಂತಂದ್ರೆ, ನಿಮಗೆ ಜೀವನದಲ್ಲಿ ನಿಮಗೆ ಅಂತ ಒಂದು ಸಪೋರ್ಟ್ ಕೊಡ್ಲಿಕ್ಕೆ, ನಿಮಗೆ ಅಂತ ಒಂದು ಅವಲಂಬನೆ ಆಗಿ ಇರ್ಲಿಕ್ಕೆ ಅಂತ ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಟ್ಟಂತಹ ಒಂದು ಸಂಗಾತಿ ಬರ್ತಾರೆ. ಇನ್ನ ಈ ಮದುವೆಯ ಜೀವನಕ್ಕೆ ಬಂದ್ರೆ ಯಾವ ರೀತಿ ಇರುತ್ತೆ ಗುರುಗಳೇ ಅಂತ ಕೇಳಿದ್ರೆ ನೋಡಿ, ಮದುವೆ ಆಗಿರೋರಿಗೆ ಎಂತ ಅಂತ ಅಂದ್ರೆ ನಾನು ಹೇಳುವುದು, ದಯಮಾಡಿ ಈ ಗ್ರಹಗಳ ಕಾಲದಲ್ಲಿ ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಿಜವಾಗ್ಲೂ ಹೇಳ್ತೀನಿ, ಮಾತಾಡಿದ್ರೆ ಜಗಳ ಆಗುತ್ತೆ. ಇವಾಗ ತುಂಬಾ ಜನ ಹೇಳ್ಬೋದು, ದಿನಾನೂ ನಿತ್ಯನೂ ಅದೇ ನಡೆಯುತ್ತಲ್ವಾ ಗುರುಗಳೇ, ಇದಕ್ಕೂ ಅದಕ್ಕೂ ವ್ಯತ್ಯಾಸ ಏನೂ ಇಲ್ಲ ಅಂತ. ಆದ್ರೆ ದಯಮಾಡಿ ನಾನು ಹೇಳ್ತೀನಿ, ಈ 9:57 58 ಕಾಲ ಏನಿದೆ ಅದರಿಂದ ಹಿಡಿದು ಸುಮ್ಮನೆ ಎಲ್ಲರೂ ಊಟ ಮಾಡಿ ಸುಮ್ಮನೆ ಮಲ್ಕೊಂಬಿಡಿ. ಇಲ್ಲ ಅಂದ್ರೆ ನಿಮ್ಗೆ ನಿದ್ದೆ ಬರಲಿಲ್ಲ, ಗ್ರಹಣ ಅಂತ ಇದೆ ಅಂದ್ರೆ ನೀವು ಧ್ಯಾನ ಮಾಡಿ, ಧ್ಯಾನ ಮಾಡಿ ಮಂತ್ರ ಪಠಣೆಗಳನ್ನ ಮಾಡಿ. ಆದ್ರೆ ಈ ಗ್ರಹಣ ಕಾಲದಲ್ಲಿ ಊಟ ಮಾಡಬಾರ್ದು ಅಂತಾರಲ್ಲ, ಆದಷ್ಟು ನಿಮ್ಮ ಊಟ ಉಪಕರಣಗಳನ್ನ ನೀವು ಈ 10 ಗಂಟೆ ಒಳಗಡೆ ಮುಗಿಸ್ಕೊಳ್ಳಿಕ್ಕೆ ಅಥವಾ ನೀವು ಪ್ರಯತ್ನ ಮಾಡಿ. ಹಾಗೂ ನಿಮ್ಗೆ ಗ್ರಹಣ ಕಾಲದಲ್ಲಿ ಹಂಗೂ ಯಾರಾದ್ರೂ ತುಂಬಾ ಲೇಟಾಗಿ ಊಟ ಮಾಡುವಂತವ್ರು ಯಾರಾದ್ರೂ ಇದ್ದರೆ ನೀವು ಹಣ್ಣು ಹಂಪಲುಗಳನ್ನ ಸೇವನೆ ಮಾಡ್ಬೋದು. ಯಾಕೆ ಅಂತಂದ್ರೆ ಊಟ ಮಾಡೋದು ತಪ್ಪು ಅಂತಲ್ಲ, ತುಂಬಾ ಜನ ಹಠಕ್ಕೆ ಬಿದ್ದು ಇಲ್ಲ ನಾವು ಮಾಡ್ತೀವಿ ಏನಾಗತ್ತೆ ಅಂತಂದ್ರೆ ಅದು ಆ ರೀತಿ ಅಲ್ಲ. ಎಲ್ಲೋ ಒಂದು ಕಡೆ ಗ್ರಹಣದ ಪರಿಣಾಮ ನಿಮ್ಮ ಮೇಲೆ ಬೀರಬಾರದು. ನಾವು ಶುದ್ಧೀಕರಣವಾಗಿರ್ಬೇಕು, ಅದು ಅಂತರಂಗದಿಂದ ಸರಿ ಬಹಿರಂಗದಿಂದನೂ ಸರಿ ನಾವು ಶುದ್ಧೀಕರಣವಾಗಿರ್ಬೇಕು. ಮತ್ತು ನಮ್ಮ ಆಲೋಚನೆಗಳು ಆ ಸಮಯದಲ್ಲಿ ಎಷ್ಟು ಸೂಕ್ಷ್ಮವಾಗಿರುತ್ತೋ ನಮ್ಮ ಜೀವನ ಅಥವಾ ನಮ್ಮ ಒಂದು ದೃಢತೆ ಅಷ್ಟೇ ಸೂಕ್ಷ್ಮವಾಗಿರುತ್ತೆ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶುಭ ದಿನ ಸ್ನೇಹಿತರೆ.